ಗಮನಿಸಿದ್ದೀರಿ. ಫಸ್ಟ್ ಮೊದಲನೇ ಹಂತದಲ್ಲಿ ಇವತ್ತು ಏನು ನಮ್ಮ ಬಿ ಎಸ್ ಪಾಟೀಲ್ ರವರು ಇರ್ಬೋದು, ಸಿದ್ದಯ್ಯನವ್ರು ಬರ್ಲಿಲ್ಲ. ಅದಾದ ಮೇಲೆ ನಮ್ಮ ಅಡ್ಮಿನಿಸ್ಟ್ರೇಟರ್ ಆಗಿದ್ದಂಥವ್ರು ನಿಮ್ಮಲ್ಲಿ ಈ ಕಳೆದ ಒಂದು ತಿಂಗಳವರೆಗೂ ಕೂಡ ಅಡ್ಮಿನಿಸ್ಟ್ರೇಟರ್ ಆಗಿ ಕೆಲಸ ಮಾಡಿದಂತ ನಿವೃತ್ತಿ I A S ಅಧಿಕಾರಿಗಳಿರ್ಬೋದು ಮತ್ತು ಮಿಶ್ರಾ ಅವರು ಇರ್ಬೋದು ಮತ್ತು ಇನ್ನು ಎಲ್ಲ ಅನೇಕ ಈ ಒಂದು ಸೇವೆ ಮಾಡಿದಂಥವ್ರು. ಅಲ್ಲಿ ಪಟ್ಟಿ ಕೊಡಿ ಒಂದು ನಿಮಿಷ. ಹಾ ನಂದಕುಮಾರ್ ಇರ್ಬೋದು, ಜಯಕರ್ ಜಯರಾಮ್ ಇರ್ಬೋದು, ಉಮಾಶಂಕರ್ ಇರ್ಬೋದು, ಮಿಶ್ರಾ ಇರ್ಬೋದು, ಇಂಥವರೆಲ್ಲ ಇವತ್ತು ಸಿದ್ದಯ್ಯನವರು ಆರೋಗ್ಯ ಸರಿ ಇಲ್ಲ ಅಂತ ಬರ್ಲಿಲ್ಲ ಇರ್ಬೋದು. ಹೊಸದಾಗಿ ಐನೂರು ವರ್ಷಗಳ ಆದ್ಮೇಲೆ ಸ್ಥಾಪನೆ ಮಾಡ್ತಾರಂತ ಈ ಬೆಂಗಳೂರು ಗ್ರೇಟರ್ ಬೆಂಗಳೂರಿಗೆ ಅಡಿಪಾಯವನ್ನ ಹಾಕಿದ್ರು ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ನಾನು ಎಷ್ಟು ದಿನ ಇರ್ತೀವೋ ಅನ್ನೋದು ಮುಖ್ಯ ಅಲ್ಲ ಇಲ್ಲಿ, ನಾನಾಗ್ಲಿ ಯಾರಾಗ್ಲಿ ಅವರ ಅವಧಿಯಲ್ಲಿ ಕೊಟ್ಟಂತ ಜವಾಬ್ದಾರಿಯನ್ನ ಯಾವ ರೀತಿ ಸಮಾಜಕ್ಕೆ ಒಂದು ಕೊಡುಗೆ ಹಾಕೊಟ್ರು ಅಂತ ಹೇಳಿ. ಇಲ್ಲಿ ಹ್ಯಾರಿಸ್ ಅವ್ರಿಗೆ ತಾನೇ ಇದ್ದು ಹೋದ್ರು, ನಾನು ರಿಜ್ವಾನ್ ಅವ್ರನ್ನು ನೆನ್ಸ್ಕೊಳ್ಬೇಕಾಗ್ತದೆ. ವಿರೋಧ ಪಕ್ಷದವರೆಲ್ಲ ಒಂದು ಹೌಸ್ ಕಮಿಟಿ ಮಾಡ್ಬೇಕು ಅಂತ ಹೇಳಿದ್ರು. ಆಗ ನಾನು ರಿಜ್ವಾನ್ ಅವ್ರನ್ನ ಜವಾಬ್ದಾರಿಯನ್ನ ವಹಿಸಿ ನಮ್ಮ ಅನೇಕ ಶಾಸಕರಿಗೆ ಜವಾಬ್ದಾರಿಯನ್ನು ಕೊಟ್ಟು ಇದಕ್ಕೆ ರೂಪುಗೊಂಡು ನೂತನವಾಗಿ ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತೇಳಿ ಇವತ್ತು ತೀರ್ಮಾನ ಆಗಿ ನಮ್ಮ ಗವರ್ನರ್ ಅವರು ಕೂಡ ಅಂಕಿತವನ್ನ ವ್ಯಕ್ತಪಡಿಸಿದ್ದಾರೆ. ಇವತ್ತು ಗ್ರೇಟರ್ ಬೆಂಗಳೂರಾಗಿ ಈ ಬೆಂಗಳೂರಿನ ವ್ಯಾಪ್ತಿಯನ್ನೇ ನಾವು ಅಳವಡಿಸಿಕೊಂಡಿದ್ದೇವೆ. ಮುಂದಿನ ದಿನದಲ್ಲಿ ಇನ್ನೊಂದು ತಿಂಗಳೊಳಗಡೆ ಎಷ್ಟು ನಗರಗಳನ್ನಾಗಿ ಪರಿವರ್ತನೆ ಮಾಡಬೇಕು ಅಂತೇಳಿ ಘೋಷಣೆಯನ್ನ ನಾನು ಮಾಡೋನಿದ್ದೇನೆ. ಇವತ್ತು ಯಾರ್ಯಾರಿಗೆ ನಾವು ಅಭಿನಂದಿಸಿದ್ದೇವೆ, ಕಸ ಗುಡಿಸೋದ್ರಿಂದ ಹಿಡಿದು ಇಂಜಿನಿಯರ್ ಇಂದ ಹಿಡಿದು ಟ್ಯಾಕ್ಸ್ ಕಲೆಕ್ಟ್ ಮಾಡೋದ್ರಿಂದ ರೂಪ ಮಾಡಿಕೊಂಡು ಖಾಸಗಿಯಾಗಿ ವಕೀಲ ವೃತ್ತಿ, ವಾಸ್ತು ಶಿಲ್ಪಿ, ಯೋಗ, ಡಾಕ್ಟರ್ಗಳು, ಇಂಜಿನಿಯರ್ಗಳು, ಸಮಾಜ ಸೇವೆ, ಪತ್ರಕರ್ತರು, ಸಂಗೀತ, ನೃತ್ಯ ಇವೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ಇವತ್ತು ಅವರ ಸೇವೆಯನ್ನ ಹಿಂದೆ ನೂರಾರು ಜನರಿಗೆ ಕೊಡ್ತಾ ಇದ್ರು. ಆದ್ರೆ ನಾನು ಇದಕ್ಕೆ ಗೌರವನ ಸಿಗ್ಬೇಕು ಅನ್ನೋ ದೃಷ್ಟಿಯಿಂದ ಬರೀ ಐವತ್ತಕ್ಕೆ ಮಾತ್ರ ನಾನು ಸೀಮಿತ ಮಾಡಿದೆ. ಇವತ್ತು ಏನು ಅಧಿಕಾರಿಗಳಿಗೆ, ನೌಕರರಿಗೆ ಏನು ಇವತ್ತು ಐವತ್ತು ಕೊಟ್ಟಿದ್ದೇವೆ, ಅದಕ್ಕೂ ಕೂಡ ಐವತ್ತಕ್ಕೆ ಸೀಮಿತ ಮಾಡಿ ಇದು ನಾ ಯಾರು ರಾಜಕೀಯದಲ್ಲಿ ನಾವು ಯಾರು ಭಾಗಿಯಾಗ್ಲಿಲ್ಲ. ಆಫೀಸರ್ಸ್ಗೆ ಈ ಜವಾಬ್ದಾರಿಯನ್ನ ಕೊಟ್ಟು ಅವ್ರಿಗೆ ನಾವು ಇದನ್ನ ಗುರುಸುವಂತ ಕೆಲಸ ಅವರವ್ರ ವಲಯದಲ್ಲಿ ಯಾರ್ಯಾರು ಅಂತೇಳಿ. ಕರಿಗೌಡ್ರು ಹೇಳ್ತಾ ಇದ್ರು, ಇಲ್ಲಿ ಇಪ್ಪತ್ತು ಕೋಟಿ ಒಬ್ರು ನೌಕರು ಇಪ್ಪತ್ತು ಕೋಟಿ ಹೆಚ್ಚಿಗೆ ಸೇವೆನ ಮಾ ಇದನ್ನ ಕಲೆಕ್ಷನ್ ಟ್ಯಾಕ್ಸ್ ಮಾಡಿದ್ರು ಅಂತ ಹೇಳ್ತಾ ಇದ್ರು. ಒಂದ್ ಐದಾರು ಜನ ಹೆಣ್ಮಕ್ಳಿಗೆ ಸ್ವಚ್ಛತೆಯನ್ನ ಕಾಪಾಡಂತ ನಮ್ಮ ಹೆಣ್ಮಕ್ಳನ್ನ ಇವತ್ತು ಪೌರ ಕಾರ್ಮಿಕರಿಗೆ ನಾನೇ ಹೋಗಿ ಐದಾರು ಜನಕ್ಕೆ ಸನ್ಮಾನ ಮಾಡಿದೆ. ಅವರು ಕೂಡ ಅವರ ಅವಧಿಯಲ್ಲಿ ಅವರ ಬದುಕಿನಲ್ಲಿ ನಮ್ಮ ಬದುಕಿಗೆ ಒಂದು ಉತ್ತಮವಾದಂತ ಜೀವನ ಸಾಕ್ಲಿ ಅಂತೇಳಿ ಇವತ್ತು ಅವರೆಲ್ಲ ನಮ್ಮ ಬದುಕಿನಲ್ಲಿ ಆರೋಗ್ಯಕರಾಗಿರ್ಲಿ ಅಂತ ಹೇಳಿ ಸೇವೆ ಮಾಡಿದಂತ ಆ ಎಲ್ಲ ಪೌರ ಕಾರ್ಮಿಕರಿಗೆ ಇವತ್ತು ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಹಳ ಕಷ್ಟ, ದೊಡ್ಡ ಒಂದು ಮಾಫಿಯಾನೇ ಇದೆ, ನನಗೆ ಗೊತ್ತಿದೆ ಈ ಈ ಒಂದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ. ಎಲ್ಲಿ ಅದಕ್ಕೆ ಬೇರೆ ವಿಚಾರದಲ್ಲಿ ನಾನು ಮಾತಾಡ್ತೇನೆ. ಇವತ್ತು ನಾವೆಲ್ಲ ಕೂಡ ಈ ಸಂದರ್ಭದಲ್ಲಿ ಇಂಜಿನಿಯರ್ಗಳಿರ್ಬೋದು, ನಾನು ಹೇಳೋದು ಪಾರದರ್ಶಕತೆಯಿಂದ ಈ ಸಂದರ್ಭದಲ್ಲಿ ಇರಬೇಕಾಗ್ತದೆ. ಬೆಂಗಳೂರು ನಗರಕ್ಕೆ ಇವತ್ತು ತಮ್ಮೆಲ್ಲರ ಸೇವೆ ಬಹುಶಃ ಸರ್ಕಾರ ಇವತ್ತು ಗುರುತಿಸಿದೆ. ತಾವು ಯಾವುದೇ ಜಾತಿ, ಯಾವುದೇ ವರ್ಗ, ಯಾವುದೇ ಧರ್ಮ ಅಂತೇಳಿ ನಾವು ಯಾವುದಕ್ಕೂ ನಾವು ಯೋಚನೆ ಮಾಡಲಿಲ್ಲ. ಇಲ್ಲಿ ಜಾತಿ ಧರ್ಮ ಮುಖ್ಯ ಅಲ್ಲ. ಈ ಪರಿಸರ, ಈ ಭೂಮಿ, ಈ ನೀರು, ಈ ಹವಾ, ಈ ಸೇವೆ ಎಲ್ಲರಿಗೂ ಕೂಡ ಬೇಕಾದದ್ದು. ಎಲ್ಲರೂ ಕೂಡ ಈ ಒಂದು ಬೆಂಗಳೂರು ನಗರ ಇವತ್ತು ಸ್ವೀಕಾರವನ್ನ ಮಾಡಿ ಇದು ಶಾಂತಿಯ ತೋಟ ಅಂತೇಳಿ ಇವತ್ತು ಕುವೆಂಪು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಇವತ್ತು ಬೆಂಗಳೂರಿಗೆ ಹೆಸರಾಗಿರೋದ್ರಿಂದ ವಿಶ್ವದ ಎಲ್ಲ ಕಡೆ ಕೂಡ ಬೆಂಗಳೂರಿನಲ್ಲೇ ಬದುಕಬೇಕು. ಇವತ್ತು ನಮ್ಮ ರಾಜ್ಯದವರು ಕೂಡ ಗುಲ್ಬರ್ಗಾಲಿ ಇರ್ಲಿ, ರಾಯಚೂರಲ್ಲಿ, ಬೀದರ್ ಇರ್ಲಿ, ಇಲ್ಲ ಮಂಗಳೂರಲ್ಲಿ ಇರ್ಲಿ, ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಕೊನೆಗೆ ನಾನು ರಿಟೈರ್ಡ್ ಲೈಫ್ ಅನ್ನ ಬೆಂಗಳೂರು ಇದೊಂದು ಶಾಂತಿವಾದಂತ ತೋಟ, ಈ ತೋಟದಲ್ಲಿ ನಾನೆಲ್ಲ ಬದುಕಬೇಕು ಕೊನೆ ಜೀವನದಲ್ಲಿ ಅಂತೇಳಿ ಎಲ್ಲ ಬಂದು ಇವತ್ತು ಸೇರ್ತಾ ಇದ್ದಾರೆ. ಆದ್ರಿಂದ ಎಲ್ಲರೂ ಕೂಡ ನಾವು ಗೌರವದಿಂದ ಕಾಪಾಡಿಕೊಂಡು ಈ ಸೇವೆಯನ್ನ ಬೆಂಗಳೂರು ನಗರ ಇವತ್ತು ಮಾಡ್ತಾ ಇದೆ. ನಮ್ಮ ಅಧಿಕಾರಿಗಳು ಹಗಲು ರಾತ್ರಿ ಇವತ್ತು ದುಡಿತಾ ಇದ್ದಾರೆ. ಬಹಳ ಜವಾಬ್ದಾರಿಯುತವಾಗಿ ನಾನು ಈ ಒಂದು ಈ ಒಂದು ನಿಷ್ಠೆಯಿಂದ ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಬೆಂಗಳೂರು ನಗರದ ಜವಾಬ್ದಾರಿಯನ್ನ ನಾನು ತೆಗೆದುಕೊಂಡಿದ್ದೇವೆ. ಇವತ್ತು ನಾವೆಲ್ಲ ನಿರಂತರವಾಗಿ ಅನೇಕ ಹೋರಾಟಗಳನ್ನ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಜನ ಇವತ್ತು ನಮ್ಗೆ ಒಂದು ದೊಡ್ಡ ಸರ್ಕಾರಕ್ಕೆ ನೂರ ನಲವತ್ತು ಸೀಟನ್ನ ಕೊಟ್ಟು ಇವತ್ತು ಜನ ಆಶೀರ್ವಾದವನ್ನು ಮಾಡಿದ್ದಾರೆ. ಜನರ ಬದುಕಿಗೆ ಒಂದು ಬದಲಾವಣೆಯನ್ನು ತರಬೇಕು ಅಂತೇಳಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ಟೀಕೆಗಳು ಬರ್ತವೆ, ನಾನು ಅದಕ್ಕೆ ಚಿಂತೆ ಮಾಡುವುದಿಲ್ಲ. ಹಿಂದೆ ಹೇಳಿದ್ದೆ ನಾನು, ಟೀಕೆಗಳು ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ ಅಂತೇಳಿ. ಹಂಗೆ ನಾವು ಏನ್ ಮಾಡಿದಂತ ಕೆಲಸಗಳು ಇವತ್ತು ಉಳ್ಕೊಂಡು ಬರ್ತಾ ಇದೆ. ಮೊದಲನೇ ಬಾರಿಗೆ ಇವತ್ತು ಮಾಧ್ಯಮದ ಮುಂದೆ ನಾನು ಹೇಳ್ತಾ ಇದ್ದೇನೆ, ಒಂದು ಲಕ್ಷ ಕೋಟಿ ರೂಪಾಯಿ ಯೋಜನೆಗಳನ್ನ ಬೆಂಗಳೂರು ನಗರದಲ್ಲಿ ಮೆಟ್ರೋ ಇರ್ಬೋದು, ಬಿ ಡಿ ಎ ಇರ್ಬೋದು, ನಮ್ಮ ಈ ಒಂದು ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಕಾಮಗಾರಿಗಳನ್ನ ನಾವು ತೆಗೆದುಕೊಂಡಿದ್ದೇವೆ. ಸುರಂಗ ಮಾರ್ಗಕ್ಕೆ ಸುಮಾರು ಮೂವತ್ತೇಳು ಸಾವಿರ ಕೋಟಿ ರೂಪಾಯಿಯಷ್ಟು, ಫ್ಲೈಓವರ್ಗೆ ಸುಮಾರು ಒಂದು ಹದಿನೇಳು ಹದಿನೆಂಟು ಸಾವಿರ ಕೋಟಿ ರೂಪಾಯಿಯಷ್ಟು, ಹಿಂಗೆ ಮತ್ತು ಪೆರಿಫೆರಲ್ ರಿಂಗ್ ರೋಡ್ಗೆ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಯಷ್ಟು, ಮತ್ತು ಬೇರೆ ಬೇರೆ ರೀತಿಯ ಸ್ವಚ್ಛತೆಗೆ ಸುಮಾರು ಹತ್ತಹದಿನೈದು ಸಾವಿರ ಕೋಟಿ ರೂಪಾಯಿಯಷ್ಟು ಮೀಸಲಾಗಿಟ್ಟು ಇವತ್ತು ಕಾರ್ಯಕ್ರಮಗಳನ್ನ ಇವತ್ತು ನಾವು ರೂಪಿಸಿರೋದು ತಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಹಿಂಗೆ ಅದಲ್ಲದೆ ಇವತ್ತು ನಾವು ಸ್ಟೇಡಿಯಂ, ಒಂದೇ ಒಂದು ಸ್ಟೇಡಿಯಂ ಇದೆ, ಇನ್ನೊಂದು ಆ, ಆ, ನಮ್ಮ ಕಂಠೀರವ ಸ್ಟೇಡಿಯಂ ಇದೆ, ಇನ್ನೊಂದು ಒಂದು ದೊಡ್ಡ ಸ್ಟೇಡಿಯಂ, ಒಂದು ಅರವತ್ತು ಸಾವಿರ ಜನಸಂಖ್ಯೆ ಇರುವಂತ ಸ್ಟೇಡಿಯಂ ಅನ್ನ ಈಗಾಗಲೇ ಬೆಂಗಳೂರು ಬಿ ಡಿ ಎ ವ್ಯಾಪ್ತಿಯಲ್ಲಿ ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೂಡ ಆ, ಕೊಟ್ಟಿದ್ದೇನೆ.